ಸರೋಜಾ, ಸರೋಜಾ, ಏನು ಮಾಡಕತ್ತಿ?
ಯಾಕ್ರಿ, ಏನಾತ್ರಿ?
ಹಾಂ, ಏನಿಲ್ಲ ಸರೋಜಾ, ಏನು ಮಾಡಾಕತ್ತಿ ಅಂತಂದ ಕರೆದ್ನಿ. ಹೋಗ್ ಹೋಗ್, ಏನು ಮಾಡ ಇರ್ಲಿ ಹೋಗ್.
ಯಾಕ್ರಿ ಹೇಳ್ರಿ, ಏನಾರ ಬೇಕಾಗಿತ್ತನ್ರಿ? ಏನಾರ ಮಾಡ್ಕೊಡ್ಲೇನ್ರಿ? ನಾಷ್ಟ ಗಿಷ್ಟ ಏನಾರ ಬೇಕಾಗಿತ್ತನ?
ನಾಷ್ಟ ಗಿಷ್ಟ ಏನಿಲ್ಲ, ಇದು ಬೇಸರ ಆಗಿತ್ತ, ಅದಕ್ಕೆ ಸಿಟಿಗೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಬರೋಣ ಅಂತಂದ ಅದಕ್ಕೆ ಕರೆದ್ನಿ.
ಹೈ, ಪಿಕ್ಚರ್ ರೀ? ಹ್ಞೂ ರೀ, ಹ್ಞೂ ರೀ, ಹೋಗುಣ್ರಿ ಹೋಗುಣ್ರಿ. ನನಗೂ ಭಾಳ ದಿವಸದಿಂದ ಪಿಕ್ಚರ್ ನೋಡಿ ಎಷ್ಟು ವರ್ಷ ಆತ ಏನೋ ನೋಡೇ ಇಲ್ರಿ. ಹಾಂ, 2 ವರ್ಷದಿಂದ ನಿಮ್ಮ ಜೊತೆನ ಹೋಗಿದ್ ನೆನಪು ಅಷ್ಟೇ ರೀ. ಅಯ್ಯೋ, ನನಗಂತೂ ಭಾಳ ಖುಷಿ ಆಗತೈತ್ರಿ ಬರೀ ಕೇಳಿ. ಹೋಗುಣ್ರಿ ಹೋಗುಣ್ರಿ.
ಹ್ಞೂ ಸರಿ ಆತು ಹೋಗುನು. ಆದ್ರೆ ಇವ ಚಿಂಟ್ಯಾಗ ಚಿಂಟ್ಯಾಗ ಹೆಂಗೆ ಕರ್ಕೊಂಡು ಹೋಗುನು? ಬಿಟ್ಟು ಹೋಗುನು, ಬಿಟ್ಟು ಹೋಗುನು. ಇವನ್ ಚಿಂತೆ ಬೇಡ, ಸುಮ್ಮ ಒದರಾಡ್ತಾನ.
ಇಲ್ಲ ಹೇಳ್ರಿ, ಕರ್ಕೊಂಡು ಹೋಗುನು.
ಏ, ಬೇಡ ಬೇಡ ಸರೋಜ, ಅವ್ನು ಭಾಳ ಕಾಡ್ತಾನ, ಬೇಡ.
ನೀವು ಮಾತಾಡೋದೆಲ್ಲ ನಾ ಕೇಳಿಸ್ಕೊಂಡಿನಿ. ಪಿಕ್ಚರ್ಗೆ ಹೋಗ್ತೀರಿ ಪಿಕ್ಚರ್? ಅದು ನನ್ನ ಬಿಟ್ಟ ಅದೆಲ್ಲ ನಂಗೆ ಗೊತ್ತಿಲ್ಲ. ಅಪ್ಪ ಅವ್ವ, ನಾನು ಬರ್ತೀನಿ ಪಿಕ್ಚರ್ಗೆ, ನನ್ನ ಕರ್ಕೊಂಡೋರಿ.
ಅಲ್ಲ ಮಗನ, ಮಕ್ಕೊಂಡಾರ್ಗತ್ತೆ ನಾಟಕ ಮಾಡಾಕತ್ತಿದ್ದೆಲ್ಲ ಎಷ್ಟೊತ್ತು.
ಹ್ಞೂ, ಹಂಗ ಕಣ್ಣು ಮುಚ್ಚಿದ್ನಿ, ಆದ್ರೆ ನಿದ್ದೆ ಹಚ್ಚಿದ್ದೆಲ್ಲ. ನಾ ಭಾರಿ ಶಾನೆ ಅಪ್ಪ. ಬರ್ತೀನಿ ನಾನು, ನಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ, ನಾನು ಬರ್ತೀನಿ ಪಿಕ್ಚರ್ಗೆ.
ಹಾಂ ಆಯ್ತಳ, ಹೋ ಪಟ ಪಟ ರೆಡಿ ಆಗೋಗು. ಹಾಂ, 6 ಶೋ ಐತಿ, ಹೋಗುನು.
ರೀ ರೀ, ನನಗೆ ಭಾಳ ಖುಷಿ ಆಗತೈತ್ರಿ. ಒಂದು ಒಂದು ಅರ್ಧ ತಾಸು ತಡ್ರಿ, ನಾನು ಸ್ವಲ್ಪ ಕೆಲಸ ಐತಿ, ಬರ್ತೀನಿ.
ಕೆಲಸ ಐತೆ? ಏನು ಕೆಲಸ? ಎಲ್ಲಿ ಹೋಕ್ಕಿ?
ತಡ್ರಿ ತಡ್ರಿ, ನಾನು ಸ್ವಲ್ಪ ಕೆಲಸ ಐತಿ, ತಡ್ರಿ ಬರ್ತೀನಿ.
ಹೌದನಾ? ಹಾಂ, ಮತ್ತೆ ಹೋಗಿ ಲಘು ಬಾ, ಮತ್ತೆ ಹೋಗುನು.
ಹ್ಞೂ ರೀ ಹ್ಞೂ ರೀ, ಬನ್ನಿರಿ. ಏನವ ಕಲ್ಲವ ಮಲ್ಲವ ಶಾಂತವ, ಬರ್ರಿ ಬರ್ರಿ, ಇಲ್ಲಿ ಲಘು ಬರ್ರಿ, ನಿಮ್ಗೆ ಏನೋ ಹೇಳೋದೈತಿ ಬರ್ರಿ. ನಾನು. ಅಯ್ಯಯ್ಯ, ಯಾಕೆ ಸರೋಜಕ್ಕ, ಯಾಕೆ ಹಿಂಗೆ ಕರೆಯಾಕತ್ತಿ, ಏನಾತ? ಶಾಂತಕ್ಕ, ನಾನು ನಮ್ಮ ಯಜಮಾನ್ರು ಇವತ್ತ ಪಿಕ್ಚರ್ಗೆ ಹೊಂಟೀವಿ ಪಿಕ್ಚರ್ಗ. ಹಾಂ, ಭಾಳ ದಿವಸ ಆತ ನಮ್ಮ ಯಜಮಾನ್ರ ಕರ್ಕೊಂಡು ಹೋಗಿದ್ದಿಲ್ಲ. ಅದಕ್ಕೆ ಇವತ್ತ ಏನು ತಿಳಿತಾ ಏನೋ ಅವರಿಗೆ ಕರ್ದ ನಡಿ ಸರೋಜ ಪಿಕ್ಚರ್ಗೆ ಹೋಗುನು ಅಂತಂದ್ರು. ಅದಕ್ಕೆ ಹೊಸ ಸೀರೆ ಉಟ್ಕೊಂಡು ಹಾಂ ಪಿಕ್ಚರ್ ನೋಡಕ್ಕೆ ಹೋಗ್ತೀವಿ ಪಿಕ್ಚರ್.
ಅಲ್ಲ ಸರೋಜ, ಪಿಕ್ಚರ್ ನೋಡಕ್ಕೆ ಹೋಗ್ತೀನಿ ಅಂತ ಅನ್ನಕತ್ತಿ. ಹಾಂ, ಸೀರೆಗೆ ಎಲ್ಲ ಉಟ್ಕೊಂಡು ಹೋಗ್ಬೇಡ, ಅವೆಲ್ಲ ಫಂಕ್ಷನ್ಗೆ ಅಷ್ಟೇ ಉಟ್ಕೊಂಡು ಹೋಗುದು. ಚಂದಾಗ ಡ್ರೆಸ್ ಹಾಕೊಂಡು ಹೋಗು, ನಿನ್ನ ಹಳೆವೆಲ್ಲ ಡ್ರೆಸ್ ಅದಾವಲ್ಲ, ಚಂದಾಗ ಗಂಡ ಹೆಂಡತಿ ಇಬ್ಬರು ಹೋಗಿ ಬರ್ರಿ.
ಹಾಂ, ಇಲ್ಲವ, ನಮ್ಮ ಮನ್ಯಾಗ ನಮ್ಮ ಮಾವ ಅತ್ತಿ ಬೈತಾರ, ನೋಡ್ತೀನಿ. ನಮ್ಮ ನಮ್ಮ ಹಿರಿಯನ್ ಕೇಳ್ತೀನಿ, ಡ್ರೆಸ್ ಹಾಕೋಲೆ ಏನ ಇದನ್ನ ಹಾಕೋಲೆ ಅಂತ ನಮ್ಮ ಮನೆಯವ್ರನ್ನ ಕೇಳ್ತೀನಿ. ಅವ್ರು ಹೆಂಗೆ ಅಂತಾರ ಹಂಗೆ ಇದನ್ನ ಮಾಡ್ತೀನಿ. ಹಾಂ, ಆದ್ರೂ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತವ. 2 ವರ್ಷ ಆತ ನೀನು ಒಟ್ಟನ ಸಿಟಿನ ನೋಡಿದ್ದಿಲ್ಲ, ಬರೀ ಹಳ್ಳ್ಯಾಗ ಸಾಯೋದಾಗಿತ್ತು. ಹಾಂ, ಅಂತೂ ಇಂತೂ ಹೊಂಟಿ ನೋಡು, ಅದಕ್ಕೆ ಹೇಳೋಗುಣ ಅಂತಂದು ಬನ್ನಿ.
ಮತ್ತು ಮಂದಿ ಮಾತಾಡ್ಕೋತಾರಲ್ಲ, ಹಾಂ, ಬಂದು ಗಂಡ ಎಲ್ಲಿ ಕರ್ಕೊಂಡು ಹೋಗಿಲ್ಲ ಸರೋಜನ ಅಂತಂದು, ಹಿಂಗಾಗಿ ಮಂದಿಗೆ ಸ್ವಲ್ಪ ಗೊತ್ತಾಗಲಿ, ಹಿಂಗಾಗಿ ಹೇಳೋಣ ಅಂತಂದು ಬನ್ನಿ ಬಾ. ಹ್ಞೂ ಹೌದನವ, ಚಲೋ ಆತಾಳ ಸರೋಜ, ಹೋ ಬಾ ಹೋ ಬಾ. ಹ್ಞೂ ನಾಗವಕ್ಕ, ನಾ ಹೋಗಿ ಬರ್ತೀನಿ, ಮತ್ತು ಟೈಮ್ ಆಕತ್ತಿ, ಬೈತಾರ ಅವ್ರು ನಮ್ಮ ಮನ್ಯಾರ. ನಾ ಹೋಗಿ ಬರ್ತೀನಿ ತಗೋ ಹಂಗಾರ. ಹೋಗಿ ಬರ್ತೀನಿ ನಾನು.
ಹ್ಞೂ ಸರೋಜ, ಹೋಗ್ಬಾ.
ಅಯ್ಯೋ ಅಯ್ಯೋ, ಏನು ಊರಾಗಿಲ್ಲದ ಸಿನಿಮಾನ ಏನ? ಹಾಂ, ಏನು ನೋಡ್ತಾವ ಏನೋ ಸುಡ್ಗಾಡ. ಹಾಂ.
ಹೋಲಿ ಬಿಡ್ರಿ ನಾಗವಕ್ಕರ, ಯಾಕಂತೀರಿ ಪಾಪ. ಹಾಂ, ಅಲ್ಲ ಆಕಿ ಮಂದಿ ಅಂತಾರ ಅಂದಿದ್ದ ಸಂಬಂಧ ನೀವೇ ಹೇಳಿದ್ರನ ಆಕಿಗೆ, ನೀವೇ ಅಂದಿರನ ಯಾರ ಮುಂದಾರ?
ಅಯ್ಯ ಅಂದಿದ್ನಿ ಬಿಡವ ಯವ್ವ. ಹಿಂಗಾಗಿ ಆಕಿ ನನ್ನ ಕರೆದ ನನಗ ಅವಮಾನ ಮಾಡ್ಯಾಳ ನಿನ್ನ ಮುಂದೆ. ಇರ್ಲಿ ಇರ್ಲಿ, ಬರ್ಲಿ, ನಮಗೂ ಟೈಮ್ ಬರ್ತೈತಿ.
ಹ್ಞೂ ಹೋಗ್ಲಿ ಬಿಡ್ರಿ ಶಾಂತವಕ್ಕರ, ಪಾಪ ಹೋಗಿ ಬರ್ಲಿ. ಹಾಂ, 2 ವರ್ಷ ಆತು ಗಂಡನ ಬಂದಿದ್ದಿಲ್ಲ, ಹೋಗಿ ಬರ್ಲಿ, ಆರಾಮ್ ಇರ್ಲಿ ಬಿಡ್ರಿ.
ಏನು ನೋಡ್ತಾವ ಏನು ಚಂದ ಮಾಡ್ಲಿ. ಹಾಂ, ನಮ್ಗೆ ಯಾಕೆ ಅನ್ಬೇಕು, ಒಬ್ರಿಗೆ ಅನ್ನಬಾರ್ದು.
ಹ್ಞೂ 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 ಹೌದುವ, ನೀವಾದ್ರೆ ಅನ್ಬೇಕು ಅವ್ರಿಗೆ, ಪಾಪ ಅವರ ಒಂದು ಮಾತು ಹೊಳ್ಳೆ ಅಂದ್ರೆ ನಿಮಗೆ ಬೆಂಕಿ ಹತ್ತಂಗೆ ಆಕತಿ. ಏನು ಜನನ ಏನ ಈಗ ಮಂದಿ.
ಲೇ ಸರೋಜ, ಸರೋಜ ಲಗುಟ ಬಾ.
ಹಾಂ ಏನ್ರಿ, ನನಗೆ ಸೀರೆ ಉಟ್ಟುಟ್ಟ ಬ್ಯಾಸ್ರಾಗಿತ್ತು ರೀ. ಇದೊಂದು ಸಲ ನಿಮ್ಮ ಜೊತೆ ಬರಾಕತ್ತೀನಲ್ಲ, ಹಿಂಗಾಗಿ ಡ್ರೆಸ್ ಹಾಕೊಂಡ್ ಬರ್ತೀನಿ ರೀ, ಅದಕ್ಕೆ ಹಾಕೊಂಡೀನಿ ರೀ. ಚಂದ ಕಾಣಕತ್ತೈತ್ರಿ.
ಡ್ರೆಸ್ ಹಾಕೊಂಡೇನ? ಇರ್ಲಿ ಬಿಡು, ನಿನ್ನ ಇಷ್ಟ. ನಾ ಯಾವತ್ತರ ಹೇಳಿನ ಅದನ್ನ ಹಾಕೋಬೇಡ ಇದನ್ನ ಹಾಕೋಬೇಡ ಅಂತಂದ. ಹಾಂ ಇರ್ಲಿ ಬಾ. ಏನ ಮಂದಿ ಹಂಗಿಂತ ಹಂಗೆ ಹಿಂಗೆ ಅಂತಾರಂತೇನು ಹೆದರ್ತೇನೆ ಮತ್ತೆ?
ಮಂದಿದೇನಿಲ್ರಿಪ್ಪ, ಹಾಂ, ನನಗೆ ನಿಮ್ದಷ್ಟ ಇಂಪಾರ್ಟೆಂಟ್ ಮಾತು. ಈಗ ನಿಮಗೆ ಇಷ್ಟ ಆತಿಲ್ರಿ ಇದು?
ಹ್ಞೂ ಭಾಳ ಇಷ್ಟ ಆತ.
ಹ್ಞೂ ಆದ್ರೆ ನಡ್ರಿ ಸಾಕು.
ಹಾಂ ನಡಿ ಹಂಗಾರ.
ವಾವ್ ಅಪ್ಪ ಅಪ್ಪ ಮಸ್ತ್ ಐತ್ ನೋಡು. ಹಾ ಮಸ್ತ್ ಐತ್ ಟಾಕೀಸ್.
ಹ್ಞೂ ಲೇ, ಮಸ್ತ್ ಐತಂತ ಕರ್ಕೊಂಬಂದಿನಿ.
ಏನ್ರಿ, ಯಾರು ಇನ್ನ ಮಂದಿನ ಬಂದಿಲ್ಲಲ್ರಿ? ನಾವು ಭಾಳ ಲಘು ಬಂದ್ವೇನ್ರಿ?
ಏ ಇಲ್ಲ ಇಲ್ಲ, ಬರ್ತಾರ ಇನ್ನೊಂದು ಅರ್ಧ ತಾಸು, ಈಗ ಟೈಮ್ ಆಗೈತಿ, ಬರ್ತಾರ.
ಹೌದನ್ರಿ? ಹ್ಞೂ ಹ್ಞೂ ಆಯ್ತು ನೋಡ್ರಿ.
ಅಪ್ಪ ಅಪ್ಪ ಇದು ಯಾವ ಪಿಕ್ಚರ್ ಅಪ್ಪ?
ಹಾಂ ಹಾಂ ಬರತ್ ಬರತ್ತ, ಈಗ ಬರತ್ ನೋಡಲ್ಲಿ ಓದು.